ಭಾರತ ಸರ್ಕಾರದ ಕೃಷಿ ಹಾಗೂ ರೈತರ ಕಲ್ಯಾಣ ಮಂತ್ರಾಲಯ ರೈತ್ ಬಾಂಧವರಿಗೆ ನಮಸ್ಕಾರ ರೈತ್ ಬಾಂಧವರು ಇವತ್ತಿನ ಕಾರ್ಯಕ್ರಮದಲ್ಲಿ ಐನೂರು ಹಾಸುಗಳಲ್ಲಿ ಹಾಲಿನ ಒಂದು ಇಳುವರಿಯನ್ನು ಹೆಚ್ಚಿಸಬೇಕಾದ್ರೆ ಮತ್ತು ಜೊತೆಗೆ ಐನೂರು ಹಾಸುಗಳ ಒಂದು ಆರೋಗ್ಯವಾಗಿ ಇಡಬೇಕಾದರೆ ರೈತ್ ಬಾಂಧವರು ಅಥವಾ ಹೈನುಗಾರಿಕೆಯಲ್ಲಿ ತೊಡಗಿದಂಥ ರೈತರು ಏನೆಲ್ಲ ಒಂದು ಕ್ರಮಗಳನ್ನು ಎಚ್ಚರಿಕೆಗಳನ್ನು ಅಥವಾ ಕಾಳಜಿಯನ್ನು ತಗೋಬೇಕಾಗತ್ತೆ ವಿಚಾರವಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ರೈತರಿಗೆ ಮಾಹಿತಿ ನೀಡಲಿಕ್ಕೆ ನಮ್ಮ ಜೊತೆ ಇವತ್ತು ರಾಯಚೂರು ಪಶುವೈದ್ಯ ಸೇವಾ ಇಲಾಖೆಯ ಮುಖ್ಯ ಪಶುವೈದ್ಯಾಧಿಕಾರಿಗಳಾದಂಥ ಡಾಕ್ಟರ್ ಎಸ್ ಎಸ್ ಇದ್ದಾರೆ ಅವರಿಂದ ಈ ವಿಚಾರವಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಹಿತಿಯನ್ನು ಮಾಡ್ಕೊಳ್ಳೋಂತ ನಮಸ್ಕಾರ ಡಾಕ್ಟರ್ ಪಾಟೀಲ್ ರೀ ನಮಸ್ಕಾರ ಮೊದಲನೇದಾಗಿ ಹೇಳಿ ಈಗ ಮುಖ್ಯವಾಗಿ ಇತ್ತೀಚೆಗೆ ಸಾಕಷ್ಟು ಜನ ರಾಯಚೂರು ಜಿಲ್ಲೆಯಲ್ಲಿ ಹೈನುಗಾರಿಕೆಗೆ ಬರ್ತಾ ಇದ್ದಾರೆ ರೈತರು ಎಮ್ಮೆ ಸಾಕಾಣಿಕೆ ಮತ್ತು ಆಕಳ ಸಾಕಾಣಿಕೆಯನ್ನು ಮಾಡಿದ್ದಾರೆ ಮುಖ್ಯವಾಗಿ ಹಾಲಿನ ಇಳುವರಿ ಭಾಳಷ್ಟು ಕುಂಠಿತ ಆಗ್ತಾ ಇದೆ ಕೆಲವೊಮ್ಮೆ ಹಾಲು ಇಳುವರಿ ಬರ್ತಾ ಬರ್ತಾ ಕಡಿಮೆ ಆಗುತ್ತೆ ಅಂತಕ್ಕಂಥ ವಿಚಾರ ರೈತ ಬಾಂಧವ್ರು ಹೇಳ್ತಿರ್ತಾರೆ ಈ ಒಂದು ಹಿನ್ನೆಲೆಯಲ್ಲಿ ತಾವು ತಜ್ಞ ವೈದ್ಯರಾಗಿ ಹಾಲಿನ ಇಳುವರಿಯನ್ನು ಯಾವ ರೀತಿ ಹೆಚ್ಚಿಸಬೇಕಾಗಿದೆ ನಮ್ಮ ಹೈನು ರಾಸುಗಳಲ್ಲಿ ಮುಖ್ಯವಾಗಿ ಹೈನುಗಾರಿಕೆಯಲ್ಲಿ ಹಾಲಿನ ಇಳುವರಿಯನ್ನು ನಾವು ಹೆಚ್ಚು ಉತ್ಪಾದನೆ ಮಾಡ್ತೀವಿ ಅದು ಲಾಭದಾಯಕ ಮತ್ತು ಎಷ್ಟು ಕಡಿಮೆ ಖರ್ಚಿನಲ್ಲಿ ನಾವು ಒಂದು ರಾಸನ್ನು ನಿರ್ವಹಣೆ ಮಾಡ್ತೀವಿ ಅದರ ಮೇಲೆ ರೈತನಿಗೆ ಒಂದು ಲಾಭದಾಯಕ ಆಗ್ತದೆ ಈ ನಿಟ್ಟಿನಲ್ಲಿ ಸಾಕಷ್ಟು ರೈತರು ತಮ್ಮ ಒಂದು ರಾಸುಗಳಿಗೆ ಸರಿಯಾದ ಒಂದು ಒಂದು ಮೇವನ್ನು ಒದಗಿಸ್ತಾ ಇರ್ತಾರೆ ಬಟ್ ವೈಜ್ಞಾನಿಕವಾಗಿ ಅದನ್ನು ಒಂದು ಇನ್ನೂ ಸ್ವಲ್ಪ ಉತ್ತುವರ್ಜಿ ವಹಿಸಿ ತಾವು ಒಂದು ಆಹಾರ ನೀಡಿಕೆಯನ್ನು ಸರಿಯಾದ ಕ್ರಮದಲ್ಲಿ ನಿರ್ವಹಣೆ ಮಾಡಿದರೆ ನಾವು ಹಾಲಿನ ಒಂದು ಗುಣಮಟ್ಟ ಮತ್ತು ಇಳುವರಿನ ಕಾಪಾಡ್ಕೋಬೋದು ಮುಖ್ಯವಾಗಿ ನಾವು ಹಾರ ಕೊಡೋದರಲ್ಲಿ ಏನು ಹೇಳ್ತೀವಿ ಅಂದರೆ ಒಂದು ಒಣ ಹುಲ್ಲು ಹಸಿ ಹುಲ್ಲು ಮತ್ತು ಪೌಷ್ಟಿಕಹಾರ ಜೊತೆಗೆ ಈ ಲವಣವಂಶ ಮತ್ತು ಜೀವಸತ್ವಗಳು ಅದಕ್ಕೆ ಮುಖ್ಯವಾಗಿ ಬೇಕಾಗ್ತದೆ ಇಷ್ಟನ್ನು ನಾವು ಕೊಡಬೇಕಂತ ಹೇಳ್ತೀವಿ ಸೊ ನಮ್ಮ ಸಾಮಾನ್ಯವಾಗಿ ರೈತರು ಏನು ಮಾಡ್ತಾರೆ ಒಣ ಹುಲ್ಲನ್ನು ಸಾಕಷ್ಟು ಕೊಡ್ತಾರೆ ಬಟ್ ಹಸಿ ಹುಲ್ಲನ್ನು ಅಷ್ಟೇ ಮುಖ್ಯವಾಗಿರ್ತದೆ ಹಸಿ ಹುಲ್ಲನ್ನು ಸಹ ನಾವು ರಾಸುಗಳಿಗೆ ಕೊಡಬೇಕಾಗ್ತದೆ ಆಮೇಲೆ ಅದ್ರ ಜೊತೆಗೆ ಪೌಷ್ಟಿಕ ಆಹಾರ ಸೊ ಆಹಾರ ಕೊಟ್ಟಾಗ ನಾವು ಜಾಸ್ತಿ ಪೌಷ್ಟಿಕ ಆಹಾರ ಕೊಟ್ಟರೆ ಅದ್ರ ಖರ್ಚಿನ ಒಂದು ನಿರ್ವಹಣೆ ಜಾಸ್ತಿ ಆಗ್ತದೆ ಸೊ ಆ ನಿಟ್ಟಿನಲ್ಲಿ ಹಸಿ ಹುಲ್ಲನ್ನು ನಾವು ಕಡೆ ಕೊಟ್ಟಾಗ ಸೊ ಪೌಷ್ಟಿಕಹಾರದ ಒಂದು ಖರ್ಚನ್ನು ನಾವು ಅಲ್ಲಿ ಉಳಿತಾಯ ಮಾಡ್ಬೋದು ಸೊ ಒಣ ಹುಲ್ಲನ್ನು ನಾವು ಎಷ್ಟು ಕೊಡ್ಬೇಕು ಸಾಮಾನ್ಯವಾಗಿ ಈಗ ನಮ್ಮ ನೀರಾವರಿ ಪ್ರದೇಶದಲ್ಲಿ ಏನು ಮಾಡ್ತಾರೆ ಎಲ್ಲ ರಾಸುಗಳನ್ನ ಈ ಹುಲ್ಲಿನ ಬಣವೆ ಕಟ್ಟಿಬಿಡ್ತಾರೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಒಣ ತಿಂತಾ ಇರ್ತದೆ ಸೊ ಆ ನಿಟ್ಟಿನಲ್ಲಿ ಅಷ್ಟೊಂದು ಒಣ ಹುಲ್ಲು ತಿನ್ನೋ ತಿನ್ನಿಸೋ ಅವಶ್ಯಕತೆ ಇಲ್ಲ ಸೊ ನಾವೇನು ಮಾಡಬೇಕು ಸಾಮಾನ್ಯವಾಗಿ ಒಂದು ದೊಡ್ಡ ಎಮ್ಮೆ ಅಥವಾ ಆಕಳು ಇತ್ತಂದರೆ ಅದಕ್ಕೆ ದಿನಕ್ಕೆ ಹದಿನೈದರಿಂದ ಇಪ್ಪತ್ತು ಕೆಜಿಯಷ್ಟು ಒಣ ಹುಲ್ಲು ಅದು ಅಂದಾಜು ಸೊ ಅದನ್ನು ನಾವು ದಿನಕ್ಕೆ ಒಂದು ಇಪ್ಪತ್ನಾಲ್ಕು ಗಂಟೆ ವಿಂಗಡೆ ಮಾಡಿದಾಗ ದಿನಕ್ಕೆ ಮೂರು ಸಾರಿ ನಾವು ಒಣ ಹುಲ್ಲನ್ನು ಕೊಡಬೇಕಾಗ್ತದೆ ಅದೇ ಥರನಾಗಿ ಹಸಿ ಹಸಿವು ಭಾಳ ಮುಖ್ಯ ಸೊ ಅದು ಏಕದಳ ಇರ್ಬೋದು ದ್ವಿದಳ ದಾನೆ ಇರ್ಬೋದು ಅದು ಇದರಲ್ಲಿ ಹಸಿ ಹುಲ್ಲನ್ನು ನಾವು ಹೈನುಗಾರಿಕೆಯಲ್ಲಿ ಅಳವಡಿಸಿಕೊಂಡಾಗ ಒಂದು ಖರ್ಚು ಕಡಿಮೆ ಆಗ್ತದೆ ಜೊತೆಗೆ ಒಂದು ಹಾಲಿನ ಇಳುವರಿ ನಾವು ಹೆಚ್ಚು ಉತ್ಪಾದನೆ ಮಾಡೋಕೆ ಅನುಕೂಲ ಆಗ್ತದೆ ಸೊ ಹಸಿ ಹುಲ್ಲನ್ನು ಸಹ ನಾವು ದಿನಕ್ಕೆ ಹದಿನೈದರಿಂದ ಇಪ್ಪತ್ತು ಕೆಜಿ ಅಷ್ಟು ಅದನ್ನು ದಿನಕ್ಕೆ ಮೂರು ಸಾವಿರ ಕೊಟ್ಟರೆ ಸಾಕು ಇನ್ನು ಯಾಕೆ ನಾವು ಇದನ್ನ ಎರಡರಿಂದ ಮೂರು ಸಾವಿರ ಕೊಡಬೇಕಂತಂದರೆ ಎಷ್ಟು ಹುಲ್ಲನ್ನು ತಿಂದವು ನೆಲ ಆಗ್ತೀವಿ ಅಂತ ಹೇಳ್ತೀವಲ್ಲ ಅದು ಹಾಕಿದಾಗ ಅದು ಹಾಲಿನ ಉತ್ಪಾದನೆಗೆ ಜಾಸ್ತಿ ಅನುಕೂಲ ಆಗ್ತದೆ ಇಲ್ಲದ್ರೆ ಅದು ಪೂರ್ತಿ ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಬರೀ ಒಣ ಹುಲ್ ತಿನ್ನೋದ್ರಿಂದ ಆ ತಿಂದಂಥ ಹಾಲನ್ನ ಜೀರ್ಣ ಮಾಡೋದಕ್ಕೆ ಶಕ್ತಿ ವ್ಯಯ ಆಗ್ತದೆ ಸೊ ಹಾಲಿನ ಇಳುವರಿ ನಮಗೆ ದೊರಕೋದಿಲ್ಲ ಸೊ ಆ ನಿಟ್ಟಿನಲ್ಲಿ ಇನ್ನೂ ಹುಲ್ಲು ಕೊಡೋದಾಗಿತ್ತು ಅಂದರೆ ತೊಂದರೆ ಇಲ್ಲ ಈ ಒಣ ಸೊಪ್ಪೆ ಅಥವಾ ಬೇರೆ ದಂಟನ್ನು ಕೊಡೋ ಸಮಯದಲ್ಲಿ ನಮ್ಮ ರೈತರು ಏನು ಮಾಡ್ತಾರೆ ಅದನ್ನ ಕಟ್ ಮಾಡಿ ಹಾಕ್ಬಿಡ್ತಾರೆ ಸೊ ಆ ನಿಟ್ಟಿನಲ್ಲಿ ಅದು ಅದನ್ನ ಜೀರ್ಣ ಶಕ್ತಿ ಮಾಡೋದಕ್ಕೆ ಶಕ್ತಿ ಭಾಳ ವ್ಯಯ ಆಗ್ತದೆ ಸೊ ಅದನ್ನ ಸಣ್ಣ ತುಂಡುಗಳಾಗಿ ನಾವು ಅದನ್ನ ಕೊಡಬೇಕಾಗ್ತದೆ ಇದಕ್ಕೆ ಮುಖ್ಯವಾಗಿ ನಾವು ಈ ಮೇವು ಕತ್ತರಿಸುವ ಯಂತ್ರ ಉಪಯೋಗಿಸಿ ಅದನ್ನ ತುಂಡು ಮಾಡಿ ಕೊಟ್ಟರೆ ಬಹಳ ಒಳ್ಳೆಯದು ಈ ಹುಲ್ಲಾಯಿತು ಒಣ ಹುಲ್ಲಾಯಿತು ಸೊ ಆ ನಿಟ್ಟಿನಲ್ಲಿ ಏನಾಗ್ತದೆ ಅದು ಜೀರ್ಣಕ್ರಿಯೆಗೆ ಅನುಕೂಲ ಆಗಿ ಅದು ಸಾಕಷ್ಟು ನಮಗೆ ಹಾಲಿನ ಒಂದು ಉತ್ಪಾದನೆಗೆ ಅನುಕೂಲ ಆಗ್ತದೆ ಸೊ ಇನ್ನು ಪೌಷ್ಟಿಕ ಆಹಾರ ಬಗ್ಗೆ ಹೇಳಿದೆ ನಾನು ಸೊ ಸಾಮಾನ್ಯವಾಗಿ ನಾವು ಹೇಳೋದು ನಿರ್ವಹಣೆಗಾಗಿ ಕೆ ಕೆಜಿ ನಾವು ಆಹಾರ ಕೊಡಬೇಕಾಗ್ತದೆ ಒಂದು ಐನೂರಾಸಿಗೆ ಜೊತೆಗೆ ಮೂರು ಲೀಟರ್ ಅಷ್ಟು ಹಾಲು ಕೊಟ್ಟರೆ ಒಂದು ಕೆಜಿ ಅಷ್ಟು ಆಹಾರ ಕೊಡಬೇಕಂತ ಹೇಳಿ ಹೆಚ್ಚಿಗೆ ಕೊಡಬೇಕು ಸೊ ಸಾಧಾರಣ ಒಂದು ಹತ್ತು ಲೀಟರ್ ಹಾಲು ಕೊಡ್ತಿದ್ರೆ ಮೂರು ಕೆಜಿ ಅಷ್ಟು ಹಾಲಿನ ಉತ್ಪಾದನೆಗಾಗಿ ಒಂದ್ ಕೆಜಿ ಅಷ್ಟು ನಿರ್ವಹಣೆಗಾಗಿ ಅಂದ್ರೆ ನಾಲ್ಕು ಕೆಜಿ ಬೇಕಾಗ್ತದೆ ಸೊ ಕೆಜಿ ಬೆಳಗ್ಗೆ ಎರಡು ಕೆಜಿ ಸಾಯಂಕಾಲ ಎರಡು ಕೆಜಿ ಕೊಟ್ರಾಯ್ತು ಸೊ ಅದೇ ನಾವು ಹಸಿ ಹುಲ್ಲನ್ನು ಕೊಟ್ರೆ ನಾವು ಅರ್ಧದಷ್ಟು ಪೌಷ್ಟಿಕಹಾರ ಕೊಡೋದನ್ನ ಕಡಿಮೆ ಮಾಡಬಹುದು ಸಾಮಾನ್ಯ ಎರಡು ಕೆಜಿ ಅಥವಾ ಮೂರು ಕೆಜಿ ಕೊಟ್ರೆ ಸಾಕಾಗ್ತದೆ ಈಗ ಏನಾಗ್ತದೆ ಪೌಷ್ಟಿಕಾರ ಒಂದು ನಮ್ಮ ಕೆಎಂಎಫ್ ಸಂಸ್ಥೆ ಇರ್ಬೋದು ಅಥವಾ ಖಾಸಗಿ ಕಂಪನಿಯಲ್ಲಿ ಇರ್ಬೋದು ಸುಮಾರು ಒಂದು ಕೆಜಿಗೆ ಹದಿನೆಂಟರಿಂದ ಇಪ್ಪತ್ತು ರೂಪಾಯಿ ಬೀಳ್ತದೆ ಸೊ ಇದು ರೈತನಿಗೆ ಆಗ್ತದೆ ಯಾಕಂದ್ರೆ ಹಾಲಿನ ಒಂದು ಮಾರಾಟದ ದರ ತೆಗೆದುಕೊಂಡ್ರೆ ಒಂದು ಪೌಷ್ಟಿಕಾರದ ದರ ತೆಗೆದುಕೊಂಡ್ರೆ ಬಹಳ ಅಜಗಜಾಂತರ ವ್ಯತ್ಯಾಸ ಆಗ್ತದೆ ಸೊ ಆ ನಿಟ್ಟಿನಲ್ಲಿ ನಮ್ಮ ರೈತರು ತಾವೇ ಮನೆಯಲ್ಲಿ ತಮ್ಮಲ್ಲಿ ಒಂದು ಏಕದಳ ದ್ವಿದಳ ಧಾನ್ಯಗಳನ್ನ ಉಪಯೋಗಿಸಿಕೊಂಡು ಪೌಷ್ಟಿಕಾರ ತಯಾರು ಮಾಡ್ಕೋಬಹುದು ಸೊ ಅದು ಹೇಗೆ ಅಂತಂದ್ರೆ ಏಕದಳ ಧಾನ್ಯ ಆಯ್ತು ಅಂದ್ರೆ ಜೋಳ ಇರ್ಬೋದು ಮೆಕ್ಕೆಜೋಳ ಸಜ್ಜೆ ರಾಗಿ ಇದನ್ನ ಸುಮಾರು ಒಂದು ಐವತ್ತು ಪರ್ಸೆಂಟ್ ಅಷ್ಟು ಹೋಗ್ಬೇಕು ಅಂದ್ರೆ ಒಂದು ನೂರು ಕೆಜಿ ನಾವು ಮಾಡ್ಬೇಕಂದ್ರೆ ಐವತ್ತು ಕೆ ಜಿ ಅಷ್ಟು ಇರ್ಬೇಕು ಏಕದಳ ಧಾನ್ಯ ಇನ್ನು ದ್ವಿದಳ ಧಾನ್ಯ ಸುಮಾರು ಇಪ್ಪತ್ತರಿಂದ ಮೂವತ್ತು ಕೆಜಿ ದುದಳ ಧಾನ್ಯ ಅಂದ್ರೆ ನಮ್ಮಲ್ಲಿ ಕಡಲೆ ಒಟ್ಟು ಇರ್ತದೆ ಅಥವಾ ತೊಗರಿ ಒಟ್ಟು ಎಲ್ಲ ಕಾಳುಗಳ ಮಿಲ್ಲಲ್ಲಿ ಸಿಗ್ತಕ್ಕಂಥ ಒಟ್ಟು ಅಥವಾ ಪಾಲಿಶ್ ಒಟ್ಟು ಇರಬಹುದು ನಮ್ಮ ನೆಲ್ ನಮ್ಮ ಭಾಗದಲ್ಲಿ ಈ ರೈಸ್ ಮಿಲ್ಗಳು ಇದಾವೆ ಪಾಲಿಶ್ ಒಟ್ಟು ಸಾಕಷ್ಟು ಸಿಗ್ತದೆ ಸೊ ಅದನ್ನ ಒಂದು ಇಪ್ಪತ್ತೈದರಿಂದ ಮೂವತ್ತು ಕೆಜಿ ಆಮೇಲೆ ಇನ್ನೊಂದು ಅತಿ ಮುಖ್ಯ ಅಂದ್ರೆ ಇಂಡಿ ಈ ಕೊಬ್ಬಿನಾಂಶ ಬರಬೇಕು ಮತ್ತು ಹಾಲಿನ ಇಳುವರಿ ಚೆನ್ನಾಗಿರ್ಬೇಕಂದ್ರೆ ಹಿಂಡಿ ಸೊ ಅದರಲ್ಲಿ ಅತಿ ಮುಖ್ಯವಾಗಿ ನಮ್ಮಲ್ಲಿ ಬಳಕೆ ಮಾಡೋದ ಹೈನುಗಾರಿಕೆ ಅಂದ್ರೆ ಈ ಹತ್ತೆ ಕಾಳಿ ಸೊ ಕಾಟನ್ ಸೀಡ್ ಕೇಕ್ ಸೊ ಇದು ಬಹಳ ಮುಖ್ಯ ಇದು ಬೆಣ್ಣೆ ಉತ್ಪಾದನೆ ಅಥವಾ ತುಪ್ಪಕ್ಕೂ ಒಳ್ಳೆ ಇದು ತುಪ್ಪದ ಒಂದು ಗುಣಮಟ್ಟ ಅಂಶ ಜಾಸ್ತಿ ಬರೋದಕ್ಕೆ ಬಹಳ ಅನುಕೂಲ ಆಗ್ತದೆ ಈ ನಮ್ಮ ಹಳೆಯ ರೈತರು ಇದ್ರ ಬಗ್ಗೆ ಗೊತ್ತು ಸೊ ಹತ್ತಿ ಕಾಳು ತಿನ್ಸೋದ್ರಿಂದ ತುಪ್ಪ ಒಂದು ವರ್ಷದವರೆಗೂ ಕೆಡಲ್ಲ ಅಂತ ಹೇಳ್ತಿರ್ತಾರೆ ಹಳ್ಳಿಯಲ್ಲಿ ಸೊ ಆ ನಿಟ್ಟಿನಲ್ಲಿ ಈ ಹಿಂಡಿನ ಸುಮಾರು ಹತ್ತರಿಂದ ಹದಿನೈದು ಕೆಜಿ ಅಷ್ಟು ಹಿಂಡಿನ ನಾವು ಬಳಸಬೇಕಾಗ್ತದೆ ಈ ಅತ್ತೆ ಕಾಳು ಹಿಂಡಿ ಇಲ್ಲ ಅಂದ್ರೆ ಸೂರ್ಯಪಾನದಾರ ಆಗ್ಬಹುದು ಕುಸುವದಾಗ್ಬಹುದು ಸೇಂಗದ್ ಆಗ್ಬಹುದು ಯಾವ್ದಾದ್ರು ಲಭ್ಯ ಇರ್ತಕ್ಕಂಥದ್ದು ತಮ್ಮ ಒಂದು ವ್ಯವಸ್ಥೆಯಲ್ಲಿ ಅದನ್ನ ನಾವು ಉಪಯೋಗಿಸ್ಕೊಂಡು ಮಾಡ್ಬೋದು ಇನ್ನ ಲವಣ ಮಿಶ್ರಣ ಸುಮಾರು ಎರಡು ಕೆಜಿ ಅಷ್ಟು ನಾವು ಇದಕ್ಕೆ ಮಿಶ್ರಣ ಮಾಡ್ಬೇಕಾಗ್ತದೆ ಎರಡು ಕೆಜಿ ಅಷ್ಟು ಲವಣ ಮಿಶ್ರಣ ಆಮೇಲೆ ಒಂದು ಕೆಜಿ ಅಷ್ಟು ಉಪ್ಪು ಉಪ್ಪು ಆಮೇಲೆ ಜೊತೆಗೆ ಸ್ವಲ್ಪ ಬೆಲ್ಲ ಹಾಕಿಬಿಟ್ರೆ ನಾವು ಸುಮಾರು ಒಂದು ಹತ್ತರಿಂದ ಹದಿನೈದು ರೂಪಾಯಿ ದೊಳಗಡೆ ನಾವು ಈ ಒಂದು ಪೌಷ್ಟಿಕಾರ ನಾವು ಸ್ವಂತ ಯಾರ್ ಮಾಡ್ಕೋಬಹುದು ಸ್ವಂತ ತಯಾರು ಮಾಡ್ಕೊಳ್ಳೋದ್ರಿಂದ ಸಾಕಷ್ಟು ಖರ್ಚು ಕಡಿಮೆ ಆಗ್ತದೆ ಮೇಯಿಸೋದ್ ಒಂದ್ ಕಡೆ ಆದ್ರೆ ತಳಿಗಳ ಬಗ್ಗೆನೂ ಬಹಳಷ್ಟು ರೈತರಲ್ಲಿ ಗೊಂದಲ ಇದೆ ಕೆಲವೊಂದು ತಳಿಗಳು ಹಾಲು ಕೊಡ್ತವೆ ಚೆನ್ನಾಗಿ ಕೆಲವೊಂದ್ ತಳಿಗಳು ಹಾಲು ಕೊಡೋದಿಲ್ಲ ಕೆಲವೊಂದು ಎಷ್ಟು ಮೇಸಿರು ಹಾಲು ಕೊಡೋದಿಲ್ಲ ಅಂತ ಹೇಳ್ತಿರ್ತಾರೆ ತಳಿಗಳು ಇಲ್ಲಿ ತಾವು ತಜ್ಞರಾಗಿ ಏನ್ ಹೇಳ್ತಿವಿ ರೈತರಿಗೆ ಯಾವ ತಳಿಗಳನ್ನು ಆಯ್ಕೆ ಮಾಡ್ಕೊಡೋದು ಒಳ್ಳೆದಂತೆ ಹೈನುಗಾರಿಕೆ ಒಂದು ಮುಖ್ಯವಾಗಿ ಹಾಲಿನ ಒಂದು ಇಳುವರಿ ಬರ್ಬೇಕಂದ್ರೆ ನಾವು ಆನುವಂಶಿಕ ಅಂತ ಹೇಳ್ತೀವಿ ಯಾಕಂದ್ರೆ ಈ ಭಾಗಕ್ಕೂ ್ಕೊಳ್ಬೇಕು ಸೊ ಯಾವುದೇ ತಳಿ ಇದ್ರೂ ಅದು ಅನುವಂಶವಾಗಿ ಅದು ಒಳ್ಳೆ ಒಂದು ಹಾಲಿನ ಇಳುವರಿ ಕೊಡ್ತಕ್ಕಂಥದ್ದಿದ್ರೆ ಅದು ನಮಗೆ ಸಾಕೋದಕ್ಕೆ ನಿರ್ವಹಣೆ ಮಾಡೋದಕ್ಕೆ ಒಳ್ಳೆಯದು ಈ ನಮ್ಮ ಭಾಗದ ರಾಯಚೂರು ಭಾಗದಲ್ಲಿ ನಾವು ಮುಖ್ಯವಾಗಿ ಮಿಶ್ರ ತಳಿಯಲ್ಲಿ ಜರ್ಸಿ ಆಕಳಗಳನ್ನ ತೆಗೆದುಕೊಳ್ಳೋಕೆ ಸೊ ಅದು ಸಣ್ಣ ಗಾತ್ರದ ಪ್ರಾಣಿ ಜೊತೆಗೆ ಒಂದು ಬಿಸಿಲಿನ ಒಂದು ಹವಾಮಾನ ತಡ್ಕೊಳ್ತದೆ ಅಂದ್ರೆ ಮಿಶ್ರ ತಳಿ ಜರ್ಸಿ ಪ್ಯೂರ್ ಅಲ್ಲ ಮಿಶ್ರ ತಳಿಯಲ್ಲಿ ಅದನ್ನ ಸಾಕ್ಬೋದು ಇನ್ನು ಎಮ್ಮೆಗಳಲ್ಲಿ ಮುರ್ರ ತಳಿ ಸೊ ಎರಡೂ ತಳಿಗಳು ಒಂದು ನಮ್ಮ ಭಾಗಕ್ಕೆ ಹೊಂದ್ಕೊಳ್ತದೆ ಇದನ್ನ ಮಾಡಬಹುದು ಆಮೇಲೆ ಇತ್ತೀಚೆಗೆ ಕೆಲವರು ತಾರ್ ಪಾರ್ಕರ್ ಸಾಯಿವಾಲ್ ಅಂತ ಹೇಳಿ ತರ್ತಾ ಇದ್ದಾರೆ ಈ ಒಂದು ಸಾವಯವ ಕೃಷಿಗಾಗಿ ಮತ್ತು ಹಾಲಿನ ಒಂದು ಇದಕ್ಕಾಗಿ ಅದು ಸಹ ಒಳ್ಳೆ ಅದರಲ್ಲಿ ಗಿರ್ ಮತ್ತು ಸಾಹಿವಾಲ್ ಒಳ್ಳೆ ಹಾಲಿನ ಇಳುವರಿ ಕೊಡ್ತಕ್ಕಂಥದ್ದು ಸೊ ಆ ನಿಟ್ಟಿನಲ್ಲಿ ಅವನು ಸಹ ನಮ್ಮಲ್ಲಿ ಸಾಕಾಣಿಕೆ ಮಾಡ್ಬೋದು ಈಗ ಹಸಿರು ಮೇವನ್ನು ಹಾಕೋದ್ರಿಂದ ಹಾಲಿನ ಇಳುವರಿಯನ್ನು ಹೆಚ್ಚಿಸಬಹುದು ಅಂತಕ್ಕಂಥ ವಿಚಾರ ಹೇಳಿದ್ರೆ ಅದರಲ್ಲಿ ಹಸಿರು ಮೇವಿನಲ್ಲಿ ಸ್ಪೆಸಿಫಿಕ್ ಆಗಿ ಈ ಒಂದು ತಳಿಗಳನ್ನ ಈ ಹುಲ್ಲುಗಳನ್ನ ತಳಿ ಹುಲ್ಲುಗಳನ್ನ ಹಾಕೋದ್ರಿಂದ ಹಾಲಿನ ಇಳುವರಿ ಜಾಸ್ತಿ ಆಗ್ತಕ್ಕಂಥದ್ದು ನಿಮಗೆ ಗೊತ್ತಾಗ ಮುಖ್ಯವಾಗಿ ನಮ್ಮಲ್ಲಿ ಹಲವಾರು ಏಕದಳದ ಒಂದು ಹಸಿರು ಹುಲ್ಲು ಸಿಗತಕ್ಕಂತ ಬೇರುಗಳು ಸಿಗ್ತವೆ ಒಂದ್ರಲ್ಲಿ ನೇಪಿಯಾರ್ ರೈತರು ಸಾಕಷ್ಟು ಹಾಕಿದ್ದಾರೆ ಉಪಯೋಗ ಮಾಡ್ತಾ ಇದಾರೆ ಅದರಲ್ಲಿ ಕೋತ್ರಿ ಅಂತ ಬರ್ತದೆ ಕೋಫೋರ್ ಅಂತ ಬರ್ತದೆ ಕಾಮಧೇನು ಅಂತ ಬರ್ತದೆ ಸೊ ಪ್ರತಿಯೊಂದನು ಒಂದ್ ಸ್ವಲ್ಪ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿರ್ತಕ್ಕಂಥ ಒಂದು ತಳಿಗಳು ಸೊ ಅದನ್ನ ನಾವು ಸಾಮಾನ್ಯವಾಗಿ ಒಂದು ಹತ್ತು ಹಾಕಳನ್ನ ನಿರ್ವಹಣೆ ಮಾಡಿದ್ರೆ ಒಂದು ಎಕರೆ ಅಷ್ಟು ನಾವು ಈ ಒಂದು ಮೇವಿನ ಬೇರುಗಳನ್ನ ನಾವು ಹಾಕೋಬೇಕಾಗ್ತದೆ ಇನ್ನು ಅದ್ರ ಜೊತೆಗೆ ಈ ಒಂದು ಸಸಾರ ಜನಕ ಕೊಡ್ತಕ್ಕಂಥ ದ್ವಿದಳಧಾನ್ಯದ್ದು ಒಂದು ಮೇವುಗಳನ್ನ ಹಾಕೋಬೇಕಾಗ್ತದೆ ನಾವು ಅದರಲ್ಲಿ ಲೂಸರ್ ಬರ್ತದೆ ಕೌಪಿ ಬರ್ತದೆ ಅವನ್ನು ಸಹ ನಾವು ಹಾಕೋಬೇಕು ಇನ್ನು ಮುಖ್ಯವಾಗಿ ಮೇವಿನ ಮರಗಳಿರ್ತವೆ ಸೊ ಅವು ಯಾವುದೇ ತರದ ನಾವು ಖರ್ಚು ಮಾಡೋ ಅವಶ್ಯಕತೆ ಇಲ್ಲ ನಮ್ಮ ಒಂದು ತೋಟದ ಬದುವಲ್ಲಿ ಎಲ್ಲಿ ಹಾಕೋಬಹುದು ಅಥವಾ ಶೆಡ್ ಹತ್ರ ಹಾಕೋಬಹುದು ಅದರಲ್ಲಿರ್ತಕ್ಕಂಥದ್ದು ಇರ್ಬೋದು ಅಥವಾ ಹಿಪ್ಪು ನೇರಳೆ ಇರಬಹುದು ತೊಗಚೆ ಇರಬಹುದು ಅಥವಾ ಸುಬಾಬುಲ್ ಇರ್ಬೋದು ಸೊ ಇವು ಸಾಕಷ್ಟು ಒಂದು ಪೌಷ್ಟಿಕಾರ ಕೊಡ್ತಕ್ಕಂಥ ಮೇವಿನ ಮರಗಳಿವು ಸೊ ಇವು ಏನಾಗ್ತದೆ ನಮ್ಮ ನೆರಳನ್ನು ಕೊಡ್ತವೆ ಜೊತೆಗೆ ಬೇಲಿಗೆ ಒಂದು ಪ್ರೊಡಕ್ಷನ್ ನಮ್ಮ ತೋಟಕ್ಕೆ ಪ್ರೊಡಕ್ಷನ್ ಕೊಡ್ತದೆ ಜೊತೆಗೆ ನಾವು ಅವನ್ನ ಹಸಿ ಮೇವಾಗಿಯೂ ಸಹ ಉಪಯೋಗಿಸಬಹುದು ಆಮೇಲೆ ಇನ್ನೊಂದು ಮುಖ್ಯವಾಗಿ ನಾನು ರೈತರಿಗೆ ಹೇಳ್ಬೇಕಂತಂದ್ರೆ ಹಾಲಿನ ಇಳುವರಿ ಕಾಪಾಡೋದಕ್ಕೆ ಸಾಮಾನ್ಯ ಸಾಮಾನ್ಯವಾಗಿ ನಾ ಹೇಳಿದೆ ಇದು ಪೌಷ್ಟಿಕಹಾರ ಕೊಡೋದು ಇದೆಲ್ಲ ಈ ರಾಸುವಿನ ಹೊಟ್ಟೆಯ ಒಂದು ಪಿ ಎಚ್ ಅಂತ ಏನ್ ಹೇಳ್ತೀವಿ ಅದು ಆಮ್ಲೀಯ ಹೊಂದಬಾರದು ಯಾವಾಗಲೂ ಸೊ ಏಳು ಪಾಯಿಂಟ್ ನಾಲ್ಕು ಇರ್ತದೆ ಸಾಮಾನ್ಯವಾಗಿ ಸೊ ಒಂದು ರಕ್ತದ ಒಂದು ಪಿ ಹೆಚ್ ನಷ್ಟೇ ಈ ನಮ್ಮ ರಾಸುಗಳ ಹೊಟ್ಟೆಯಲ್ಲಿ ಇರ್ತಕ್ಕಂತ ಪಿ ಎಚ್ ಗುಣನೂ ಅಷ್ಟೇ ಇರ್ತದೆ ಸೊ ಅದನ್ನ ನಾವು ಕಾಪಾಡಬೇಕಾಗ್ತದೆ ಇದಕ್ಕೆ ನಾವ್ ಏನ್ ಮಾಡಬೇಕಂದ್ರೆ ಸಾಮಾನ್ಯವಾಗಿ ಒಂದು ವಾರದಲ್ಲಿ ಸರಿ ಅಥವಾ ಎರಡು ಸರಿ ಈ ತಿನ್ನೋ ಸೋಡಾ ಪುಡಿನ ನಾವು ಈ ಪೌಷ್ಟಿಕಾರ ಜೊತೆ ಮಿಶ್ರಣ ಮಾಡಿಕೊಡ್ಬೇಕಾಗ್ತದೆ ಗ್ರಾಮ್ ಕೊಟ್ಟರಾಗ ಸೊ ಒಂದು ಹೆಚ್ಚಿನ ಹಾಲಿನ ಇಳುವರಿನ ನಾವು ನೋಡ್ಕೋಬೋದು ಆಮೇಲೆ ಈ ಸಂಸ್ಥೆಗಳಿಗೆ ಕೆಎಂಎಫ್ ನ ಅಥವಾ ಬೇರೆ ಸಂಸ್ಥೆಗಳ್ ಹಾಕಿದಾಗ ಈ ಡಿಗ್ರಿ ಬರಲ್ಲ ಅಂತ ಒಂದು ಸಮಸ್ಯೆ ಇರ್ತದೆ ಸೊ ಆ ಒಂದು ಒಂದು ಕಾಪಾಡೋದಕ್ಕೆ ಸಹ ಈ ಒಂದು ತಿನ್ನೋ ಸೋಡಾ ಹಾಕೋದ್ರಿಂದ ನಾವು ಅದನ್ನ ನಿವಾರಣೆ ಮಾಡಬಹುದು ಮುಖ್ಯವಾಗಿ ರಾಸುಗಳ ಹಾಲಿನ ಇಳುವರಿ ಬಂದಾಗ ತಾವು ಹೇಳಿದ್ರಿ ಸಾಮಾನ್ಯವಾಗಿ ಹಿಂಡತಕ್ಕಂಥ ಒಂದು ವೇಳೆಯಲ್ಲಿ ಸಾಕಷ್ಟು ಬದಲಾವಣೆಗಳಿದ್ದಾವೆ ರೈತರು ಯಾವಾಗ ಬೇಕಾಗಿ ಹಿಂಡ್ತಿರ್ತಾರೆ ಸೈಂಟಿಫಿಕ್ಕಾಗಿ ವೈಜ್ಞಾನಿಕವಾಗಿ ಎರಡೂ ಹಾಲನ್ನು ಕರಿತಕ್ಕಂಥ ಇದರಲ್ಲಿ ಎಷ್ಟು ಅಂತರ ಇರ್ಬೇಕಂತಿರ್ತಾವೆ ಮುಖ್ಯವಾಗಿ ಒಳ್ಳೆಯ ಪ್ರಶ್ನೆ ಕೇಳಿದ್ರೆ ಯಾಕಂದ್ರೆ ಇವೆಲ್ಲ ತಿನ್ಸೋದನ್ನು ಮಾಡ್ತಾರೆ ನಮ್ಮ ಸಾಮಾನ್ಯ ರೈತರು ಈ ಕೆಲವು ನಿರ್ವಹಣೆಗಳನ್ನ ತಪ್ಪು ಮಾಡ್ತಾ ಇದ್ದಾರೆ ಸೊ ಅವ್ರನ್ನ ತಾವು ಹೇಳಿದಂಗೆ ಒಂದು ನಾವು ಹಾಲನ್ನು ಬೆಳೆಗೆ ಸುಮಾರು ಆರರಿಂದ ಏಳು ಗಂಟೆ ಒಳಗಡೆ ಹಿಂಡಬೇಕಾಗ್ತದೆ ಮುಂಜಾನೆ ಸಾಯಂಕಾಲ ಅದೇ ತೆರನಾಗಿ ಆರಿಂದ ಹಿಂಡ್ಕೊಂಡಾಗ ಒಂದು ಹಾಲಿನ ಗುಣಮಟ್ಟ ಮತ್ತು ಇಳುವರಿಯನ್ನು ಆಮೇಲೆ ಹಿಂಡೋ ಸಮಯ ಏನಿದೆ ಅಲ್ಲ ಸಾಮಾನ್ಯವಾಗಿ ಐದರಿಂದ ಏಳು ನಿಮಿಷದೊಳಗಡೆ ನಾವು ಹಾಲಿನ ಹಿಂಡಬೇಕಂತ ಹೇಳ್ತೇವೆ ಮುಗಿಸಬೇಕು ಯಾಕಂದ್ರೆ ಅದು ಆಕ್ಸಿಟೋಸಿನ್ ಅಂತ ಒಂದು ಏನು ಪ್ರಯೋಜಕ ಹಾರ್ಮೋನ್ ಇರ್ತದೆ ಅದ್ರದ್ದು ಎಫೆಕ್ಟ್ ಅಷ್ಟಿರ್ತದೆ ಸೊ ನಾವು ಸಮಯದಲ್ಲಿ ನಮ್ಮ ಒಂದು ಏನು ಹಾಲಿಂಡೋ ಒಂದು ಕಾರ್ಯ ಏನಿದೆ ಅದರಲ್ಲೇ ನಾವು ಪ್ರವೃತ್ತಿ ತೊಡಸ್ ಆ ನಿಟ್ಟಿನಲ್ಲಿ ನಾವು ಆ ಸಮಯದಲ್ಲಿ ನಾವು ಹಾಲು ಹಿಂಡದಾಗ ಹೆಚ್ಚಿನ ಆಳು ಏಳುವರಿನ ತೆಗೆದುಕೋಬಹುದು ಆಮೇಲೆ ರೈತರು ಏನು ಮಾಡ್ತಾರೆ ಕರುನ್ನ ಹಾಲಿಗೆ ಬಿಡ್ತಾ ಇದ್ದರೆ ಸುರುವಿಗೆ ಬಿಡೋದಿಲ್ಲ ಅವರು ಕೊನೆ ಹಾಲನ್ನ ಬಿಡ್ತಾರೆ ಬಟ್ ಕೊನೆ ಹಾಲನ್ನ ನಾವು ಹಿಂಡ್ಕೋಬೇಕು ಯಾಕಂದ್ರೆ ಕೊನೆ ಹಾಲನ್ನೇ ಜಾಸ್ತಿ ಕೊಬ್ಬಿನ ಅಂಶ ಇರ್ತದೆ ಅದು ನಮಗೆ ಉಪಯೋಗ ಆಗ್ತದೆ ಸೊ ಕರು ಕೊನೆ ಹಾಲು ಕುಡಿದಾಗ ಏನಾಗ್ತದೆ ಬೇದಿ ಆಗ್ಬೋದು ಯಾಕಂದ್ರೆ ಅತಿ ಹೆಚ್ಚು ಕೊಬ್ಬಿನ ಅಂಶ ಕರಳಿಗೆ ಸೇರಿದಾಗ ಕರು ಬೇದಿಯಿಂದ ಒಂದು ರೋಗ ಒಂದು ಅಳವಡಿಸ್ಕೊ ಅನುಕೂಲ ಅನಾನುಕೂಲ ಆಗ್ತದೆ ಆ ನಿಟ್ಟಿನಲ್ಲಿ ಮುಂಚಿತವಾಗಿಯೇ ಹಾಲು ಬಿಡಬೇಕು ಇಲ್ಲದ್ರೆ ಹಾಲನ್ನು ಕರುವ ಬಿಡಲೇ ಇದ್ದಾಗ ಅದನ್ನು ಹಾಲನ್ನು ಹಿಂಡಿ ಕರು ಬೇರೆ ಕುಡಿಸಬೇಕು ಆಮೇಲೆ ಕೊನೆಯವರೆಗೂ ಎಲ್ಲ ಹಾಲನ್ನು ಹಿಂಡಬೇಕಾಗ್ತದೆ ಆಮೇಲೆ ಸ್ವಚ್ಛತೆ ಭಾಳ ಮುಖ್ಯ ಸ್ವಚ್ಛತೆಯೂ ಅಷ್ಟೇ ಹಾಲು ಶುದ್ಧ ಶುಚಿತ್ವವಾಗಿರಬೇಕು ಶುಚಿತ್ವವಾಗಿರಬೇಕು ಒಂದು ಮುಖ್ಯವಾಗಿ ಅಂತಂದ್ರೆ ಹಾಲು ಹಿಂಡೋ ಮುಂಚೆನೂ ಕೆಚ್ಚಲನ್ನು ತೊಳೆಯಬೇಕು ಹಿಂಡಿದ ನಂತರ ತೊಳೆಯಬೇಕು ಆಮೇಲೆ ಹಿಂಡೋ ಒಂದು ವ್ಯಕ್ತಿಯ ಕೈಗಳು ಸ್ವಚ್ಛವಾಗಿರಬೇಕು ಊರು ಉದ್ದ ಇರಬಾರ್ದು ಅಥವಾ ಯಾವುದೇ ತರ ರೋಗ ರುಜಿನಿಂದ ಬಳಲ್ತಿರಬಾರ್ದು ಅಥವಾ ಯಾವುದೇ ಒಂದು ಈ ಗುಟ್ಕಾ ಹಾಕೊಳ್ಳೋದು ಅಥವಾ ಬಿಡಿಸೋದು ಈ ಥರ ಚಟಗಳಿದ್ರೆ ಅದನ್ನ ದಯವಿಟ್ಟು ಮಾಡಲೇಬಾರದು ಆ ಸಮಯದಲ್ಲಿ ಆಮೇಲೆ ಶಾಂತ ರೀತಿಯಿಂದ ಒಂದು ಆ ಹಸುವಿಗೆ ಮತ್ತು ಹಿಂಡೋ ಇದ್ದಾಗ ಮಾತ್ರ ಆ ಒಂದು ಹಾಲಿನ ಇಳುವರಿನ ನಾವು ಪಡೆಯಬಹುದು ಈಗ ಬಹಳಷ್ಟು ಕಡೆ ನೋಡ್ತಾ ಇರ್ತೀವಿ ನಾವು ಹಿಂಡು ವತ್ನಾಗ ಅವಕ್ಕೆಲ್ಲ ಒಂದು ತಿಂತಕ್ಕಂಥ ಒಂದು ತಿಂಡಿಯನ್ನು ರಾಸುಗಳಿಗೆ ಇಡ್ತಿರ್ತಾರೆ ಮುಂದೆ ಒಂದು ಕೆಬ್ಬನ್ ಬುಟ್ಟಿಯಲ್ಲಿ ತುಂಬಿಡ್ತಾರೆ ಹಿಂದೆ ಹಾಲು ಹಿಡ್ತಾರೆ ಇದು ಸರಿ ಅಂತೀರ ಹೇಗೆ ಆ ಇದು ಒಳ್ಳೆ ಪ್ರಶ್ನೆ ಯಾಕಂದ್ರೆ ಸಾಮಾನ್ಯವಾಗಿ ರೈತರು ಇದನ್ನು ಮಾಡ್ತಾ ಇದ್ದಾರೆ ಸೊ ಈ ನಿಟ್ಟಿನಲ್ಲಿ ಒಂದು ಆಹಾರ ಏನಿರ್ತದೆ ಮುಂಚೆನೇ ಕೊಟ್ಬಿಡ್ಬೇಕು ನಾವು ನಾವು ಯಾವ ತರ ರೂಢಿ ಮಾಡ್ತೀವಿ ಅದಕ್ಕೆ ಅಡ್ಜಸ್ಟ್ ಆಗಿಬಿಡಿ ಸೊ ನಾವು ವೈಜ್ಞಾನಿಕವಾಗಿ ಹೇಳೋದೇನಂದ್ರೆ ಪೌಷ್ಟಿಕಹಾರ ಹಾಲು ಹಿಂಡಕ್ಕಿಂತ ಮುಂಚೆ ಕೊಟ್ಟು ಅದನ್ನ ಜಾಸ್ತಿ ಈ ನೀರ್ ಕಲಸಿ ಕೊಡಬಾರ್ದು ಸೊ ಮುದ್ದೆ ತರ ಸ್ವಲ್ಪ ನೀರ್ ಹಾಕಿ ಮುದ್ದೆ ತರ ಮಾಡಬಹುದು ಇಲ್ಲ ಒಣ ಪೌಷ್ಟಿಕಾರ ಕೊಟ್ಟರೆ ಬಹಳ ಒಳ್ಳೇದು ಸೊ ಇದರಿಂದನು ಒಂದು ಹಾಲಿನ ಇಳುವರಿ ಜಾಸ್ತಿ ಇದೆ ಆಮೇಲೆ ಹಾಲು ಹಿಂಡ್ ಸ್ವಲ್ಪ ಹಸಿವು ಹಾಕಿ ಅದ್ರ ನಮ್ಮ ಒಂದು ಗಮನ ಹಸಿವುಲ್ ತಿನ್ನೋ ಕಡೆ ಕೊಟ್ಟಾಗ ಒಂದು ಹಾರ್ಮೋನ್ ಆಕ್ಷನ್ ಆಗಿ ನಾವು ಹಾಲನ್ನು ಹಿಂಡ್ಕೋಬಹುದು ಜೊತೆಗೆ ಹಾಲು ಹಿಂಡಿದ ನಂತರ ತಕ್ಷಣ మలగబారు ಸೊ ಮಲಗೋದ್ರಿಂದ ಏನಾಗ್ತದೆ ಒಂದು ಹಾಲ್ ಬರತಕ್ಕಂಥ ರಂಧು ದಾರಿ ಓಪನ್ ಸೊ ಅದ್ರ ಮುಖಾಂತರ ಮಲಿಕೊಂಡ್ ತಕ್ಷಣ ಏನಾಗ್ತದೆ ಕ್ರಿಮಿ ಕೀಟಗಳು ಕೆಚ್ಚಲು ಸೇರಿ ಅಲ್ಲಿ ಒಂದು ಕೆಚ್ಚಲು ಬಾವು ರೋಗ ಬರೋಂತ ಒಂದು ಸಂದರ್ಭನೂ ಜಾಸ್ತಿ ಇರ್ತದೆ ಸೊ ಹಸಿವಲ್ ಕೊಟ್ಟಾಗ ಅದು ತಕ್ಷಣ ಮಲಗೋದಿಲ್ಲ ಸೊ ಇದು ಒಂದು ನಾವು ಮಾಡ್ಬೇಕಾಗ್ತದೆ ಆಮೇಲೆ ಸಾಮಾನ್ಯವಾಗಿ ದಿನಕ್ಕೆ ಒಂದ್ ಸಾರಿ ಆದರೂ ನಾವನ್ನ ಮೈ ತೊಳಿ ಡೈಲಿ ತೊಳಿಬೇಕು ಡೈಲಿ ತೊಳೆದ ಸ್ವಚ್ಛವಾಗಿಡಬೇಕು ಸ್ವಚ್ಛವಾಗಿಡಬೇಕು ಆಮೇಲೆ ಒಣಗಿರ್ಬೇಕು ಕೊಟ್ಟಿಗೆ ಒಣಗಿರ್ಬೇಕು ಯಾವಾಗ್ಲೂ ಕೊಟ್ಟಿಗೆ ಒಣಗಿ ಗಾಳಿ ಶುದ್ಧವಾದ ಗಾಳಿ ಆಡ್ತಾ ಇದ್ರೆ ಯಾವದೇ ತರದ ರೋಗ ರೋಜನೆ ಅದಕ್ಕೆ ಬರೋದು Yeah, ಒಂದು ಅಜೋಲ ಅಂತ ಹೇಳಿ ನಾವು ಇದನ್ನ ಸಸಾರಜನಕ ಕೊಡ್ತಕ್ಕಂಥ ಇದನ್ನು ಸಹ ನಾವು ರೈತರು ಅದನ್ನ ಮುಂದೆನೆ ತಾವು ಎಲ್ಲಿ ಜಾಗ ಇರ್ತದೆ ಅಲ್ಲಿ ಮಾಡ್ಕೋಬಹುದು ಇದು ಸಹ ನಮಗೆ ಒಂದು ಖರ್ಚನ್ನು ಕಡಿಮೆ ಮಾಡ್ತಕ್ಕಂತ ಒಂದು ಆಹಾರ ಪದ್ಧತಿ ಸೊ ಸಾಮಾನ್ಯವಾಗಿ ನಾವು ಒಂದು ರಾಸುವಿಗೆ ಎರಡರಿಂದ ಮೂರು ಕೆಜಿ ವರೆಗೂ ಕೊಟ್ಟಾಗ ಪೌಷ್ಟಿಕಾಹಾರ ಕಡಿಮೆ ಮಾಡಬಹುದು ಇದರಿಂದನೂ ನಮಗೆ ಲಾಭದಾಯಕ ಆಗ್ತದೆ ಇನ್ನೊಂದು ಈ ಒಣ ಹುಲ್ಲನ್ನ ನಾವು ಹಾಗೆ ಕೊಡೋದ್ರ ಬದಲಿ ಅದನ್ನ ನಾವು ಯೂರಿಯಾ ಟ್ರೀಟ್ಮೆಂಟ್ ಮಾಡಿನೂ ಕೊಡಬಹುದು ಸೊ ಬೇಸಿಗೆ ಸಮಯದಲ್ಲಿ ಹುಲ್ಲು ಇರ್ಲಿಕ್ಕಿಲ್ಲ ಅಥವಾ ಹುಲ್ಲು ಇಲ್ಲದೆ ಸಮಯದಲ್ಲಿ ನಾವು ಒಂದು ಸುಮಾರು ಒಂದು ಒಂದು ಕ್ವಿಂಟಲ್ ಅಷ್ಟು ಒಣ ಹುಲ್ಲಿಗೆ ಒಂದು ಮೂರು ಕೆ ಜಿ ಅಷ್ಟು ಯೂರಿಯಾ ಮತ್ತೆ ಇದ್ದಂಥ ಬೆಲ್ಲ ಮತ್ತು ಉಪ್ಪನ್ನು ಮಿಶ್ರಣ ಮಾಡಿ ಅದಕ್ಕೆ ಸಿಂಪರಣೆ ಮಾಡಿ ಸುಮಾರು ಒಂದು ಎಂಟತ್ತು ದಿವಸ ಅದನ್ನು ಮುಚ್ಚಿಟ್ಟು ಆಮೇಲೆ ಕೊಡ್ತಾ ಇದ್ರೆ ಒಳ್ಳೆ ಪೌಷ್ಟಿಕಾರ ಅದು ಆಗ್ತದೆ ಅಥವಾ ಹಸಿ ಅತಿ ಹೆಚ್ಚು ಹುಲ್ಲು ನಮ್ಮಲ್ಲಿ ಲಭ್ಯತೆ ಇತ್ತು ಅಂತಂದ್ರೆ ಅದನ್ನು ನಾವು ಸೈಲೇಜ್ ಅಥವಾ ರಸಮೇವು ಮಾಡಿ ಸೊ ಆ ಸಮಯದಲ್ಲಿ ನಾವು ಉಪಯೋಗಿಸಿದಾಗ ಸಹ ನಾವು ಒಂದು ಹಾಲಿನ ಇಳುವರಿನೂ ಚೆನ್ನಾಗಿ ಜಾಸ್ತಿ ಪಡಿಬಹುದು ಜೊತೆಗೆ ಖರ್ಚಿನ ನಿರ್ವಹಣೆನೂ ನಾವು ಕಡಿಮೆ ಮಾಡಬಹುದು ಈಗ ಆರೋಗ್ಯ ಕಾಳಜಿ ಬಗ್ಗೆ ಏನ್ ಹೇಳ್ತೀರಿ ಯಾಕಂದ್ರೆ ಗರ್ಭ ದರ್ಶದಿಂದ ಹಿಡಿದು ಅದು ಏನು ಇಳಿತಕ್ಕಂತ ಅವಧಿಯೊಳಗೆ ಏನೋ ಒಂದು ಕ್ರಮಗಳನ್ನು ಮಾಡ್ಬೇಕು ಆರೋಗ್ಯದ ಬಗ್ಗೆ ಏನು ಕಾಳಜಿ ತಗೋಬೇಕಾಗಿದೆ ಮುಖ್ಯವಾಗಿ ವರ್ಷಕ್ಕೆ ಸಾರಿ ಸುಮಾರು ಏಳರಿಂದ ಎಂಟು ತಿಂಗಳು ಗರ್ಭಾವಸ್ಥೆಯಲ್ಲಿದ್ದಾಗ ನಾವು ಒಂದ್ಸಾರಿ ಸಾರಿ ಜಂತುನಾಶಕ ಅವಸ್ಥೆಯನ್ನ ಅದಕ್ಕೆ ರಾಸಿ ಕೊಡಬೇಕಂತ ಹೇಳ್ತೀವಿ ತಾಯಿಗೆ ಸೊ ಕೊಡೋದ್ರಿಂದ ಏನಾಗ್ತದೆ ತಾಯಿಗೂ ಜಂತು ಇದ್ರೆ ನಿವಾರಣೆ ಆಗಿ ಅದು ಒಂದು ಆರೋಗ್ಯ ವೃದ್ಧಿ ಆಗ್ತದೆ ಜೊತೆಗೆ ಒಳಗಡೆ ಬೆಳೀತಕ್ಕಂತ ಏನು ಕರು ಇರ್ತದೆ ಅದಕ್ಕೂ ಅನುಕೂಲ ಆಗ್ತದೆ ಒಂದ್ಸಾರಿ ಒಂದ್ ಸಾರಿ ಅದು ಗರ್ಭಾವಸ್ಥೆಯಲ್ಲಿದ್ದಾಗ ಏಳರಿಂದ ಎಂಟು ತಿಂಗಳಿದ್ದಾಗ ನಾವು ದೊಡ್ಡ ರಾಸಿಗ ಕೊಟ್ಟು ಬಹಳ ಒಳ್ಳೆಯದು ಸೊ ಇದನ್ನ ನಾವು ಮೊದಲು ಮಾಡಬೇಕಾಗ್ತದೆ ಇನ್ನು ಎರಡನೇದು ಕೆಲವು ಸಾಂಕ್ರಾಮಿಕ ರೋಗ ಬರ್ತವೆ ನಮ್ಮ ಮುಖ್ಯವಾಗಿ ಕಾಲು ಮತ್ತು ಬಾಯಿ ರೋಗ ಸೊ ವರ್ಷಕ್ಕೆ ನಾವು ಎರಡು ಸಾರಿ ಉಚಿತವಾಗಿ ರೈತರ ಮನೆ ಈ ಸೊ ಅಂತ ಸಮಯದಲ್ಲಿ ಈ ನಾವು ಈ ರಾಸುಗಳಿಗೆ ಕೊಟ್ಟಾಗ ಯಾವುದೇ ತರದ ಈ ರೋಗ ಬರಲಿಲ್ಲ ಅಂದ್ರೆ ನಾವು ಹಾಲಿನ ಇಳುವರಿ ಪಡೆಯುವುದು ಯಾವುದು ತೊಂದರೆ ಇಲ್ಲ ಯಾಕಂತಂದ್ರೆ ಈ ರೋಗ ಬಂತಂದ್ರೆ ಪೂರ್ತಿ ಹಾಲಿನ ಇಳುವರೇನು ಕಡಿಮೆ ಆಗ್ತದೆ ಒಂದು ಗರ್ಭ ರಾಸು ಇದ್ರೆ ಅದು ಕಂದನೂ ಕಂದನು ಸೊ ಯಾವ ರಾಸುಗಳಿಗೆ ನಾವು ಮಾಡಿಸ್ಬೇಕಂತ ಹೇಳ್ತೀವಿ ಅಂದ್ರೆ ಸುಮಾರು ಏಳು ಎಂಟು ತಿಂಗಳು ಗಬ್ಬ ಇದ್ರೆ ಅವಕ್ಕೆ ಮಾಡೋದಿಲ್ಲ ಗರ್ಭ ಧರಿಸತಕ್ಕಂಥ ರಾಸುಗಳಿಗೆ ಮತ್ತೆ ಮೂರ್ ತಿಂಗಳು ಒಳಗಡೆ ಇರ್ತಕ್ಕಂಥ ಕರುಗಳಿಗೆ ಸಹ ನಾವ್ ಈ ಲಸಿಕೆನ ಹಾಕೋದಿಲ್ಲ ಇನ್ನು ಇನ್ನು ಉಳಿದ ಎಲ್ಲಾ ರಾಸುಗಳಿಗೆ ನಾವು ಈ ಲಸಿಕೆನ ಹಾಕ್ಬೇಕಂತ ಹೇಳ್ತೀವಿ ಕೆಲವು ರೈತರಲ್ಲಿ ಏನಿದೆ ಈ ನಂಬಿಕೆ ಅಪನಂಬಿಕೆ ಇದೆ ಅಂದರೆ ಈ ಇಂಜೆಕ್ಷನ್ ಹಾಕೋದ್ರಿಂದ ಹಾಲಿನ ಇಳುವರಿ ಕಡಿಮೆ ಆಗಿಬಿಡ್ತದೆ ಅದಕ್ಕೆ ಹಾಕ್ಸೋದೇ ಇಲ್ಲ ಅಂತ ಹೇಳ್ತಾರೆ ಸೊ ಈ ಹಾಲಿನ ಇಳುವರಿಗೂ ಮತ್ತು ಲಸಿಕೆಗೂ ಸಂಬಂಧನೇ ಇಲ್ಲ ತಪ್ಪು ಕಲ್ಪನೆ ಸೊ ಒಂದು ದಿವಸ ಈಗ ನಾವು ಮಾಮೂಲಿ ಯಾವುದೋ ಒಂದು ಲಸಿಕೆ ತೆಗೆದುಕೊಂಡಾಗ ಒಂದು ದಿವಸ ನಮ್ಮ ಕೈ ನೋವು ಇರ್ತದೆ ಜ್ವರ ಬರ್ತದೆ ಅದೇ ಥರ ರಾಸುಗಳಿಗೆ ಕೆಲವು ರಾಸುಗಳಿಗೆ ಇರ್ತದೆ ಅದು ಯಾವುದೇ ಥರ ತೊಂದರೆ ಹಾಲಿಗೆ ಕೊಡೋದಿಲ್ಲ ಸೊ ಒಂದ್ ವೇಳೆ ಲಸಿಕೆ ಹಾಕ್ಸ್ಲಿಲ್ಲ ರೋಗ ಬಂತಂದ್ರೆ ಪೂರ್ತಿ ಆಲೇ ಹೋಗ್ಬಿಡ್ತದಲ್ಲ ಅಂತ ಆ ನಿಟ್ಟಿನಲ್ಲಿ ನಮ್ಮ ರೈತರು ಯೋಚನೆ ಮಾಡಬೇಕು ಸೊ ಲಸಿಕೆ ಹಾಕಕ್ಕೆ ಬಂದಾಗ ಮಾತ್ರ ಈ ಒಂದು ಕಾಲು ಮತ್ತು ಬಾಯಿ ರೋಗ ಲಸಿಕೆನ ಉಚಿತವಾಗಿ ಹಾಕ್ಸ್ಕೊಬೇಕಂತ ಕೇಳ್ತೀನಿ ಇನ್ನ ಇನ್ನೊಂದು ಮುಖ್ಯ ಅಲ್ಲಿನ ಒಂದು ನಿರ್ವಹಣೆ ಈ ಉಣ್ಣೆ ಏನು ಇರ್ತದೆ ನೋಡಿ ಅವನ ನಿವಾರಣೆನ ನಮ್ಮ ಒಂದು ಪಶು ವೈದ್ಯರ ಸಲಹೆ ಮೇಲೆ ಮಾಡಬೇಕಾಗ್ತದೆ ಸೊ ಮೈಗೆ ಹಚ್ಚೋದಿರ್ಲಿ ಅಥವಾ ಶೆಡ್ಗೆಲ್ಲ ಸಿಗ್ತದೆ ನಮ್ಮ ಆಸ್ಪತ್ರೆಯಲ್ಲಿ ಉಚಿತವಾಗಿ ಲಭ್ಯತೆ ಇದೆ ಸೊ ಒಂದು ಲೀಟರ್ಗೆ ಎರಡ ಮೇಲ್ ನಾಕೆ ಮೇಲ್ ಅದನ್ನ ಮಿಶ್ರಣ ಮಾಡಿ ಮೈಗೆ ಹಚ್ಚಬೇಕು ಮತ್ತೆ ಒಂದ್ ಗಂಟೆ ಬಿಟ್ಟು ಸ್ನಾನ ಮಾಡಿಸಬೇಕು ತದನಂತರ ಶೆಡ್ಗೂ ಕೂಡ ಅದನ್ನ ನಾವು ಸ್ಪ್ರೇ ಮಾಡಬೇಕಾಗ್ತದೆ ಯಾಕಂದ್ರೆ ಶೆಡ್ ಅಲ್ಲಿ ಸುಮಾರು ಒಂದು ಲ ಉಣ್ಣೆ ಇತ್ತು ಅಂದ್ರೆ ಒಂದು ಲಕ್ಷದವರೆಗೂ ತತ್ತಿ ಇಡ್ತದೆ ಅಷ್ಟೊಂದು ಉಣ್ಣೆ ಶೆಡ್ಡಲ್ಲೂ ಅಲ್ಲೂ ಇರ್ತದೆ ಸಾರಿ ಸೊ ಶೆಡ್ಡನ್ನು ನಾವು ಏಕಕಾಲಕ್ಕೆ ಅದನ್ನ ನಿರ್ವಹಣೆ ಮಾಡಬೇಕಾಗ್ತದೆ ಅತಿ ಮುಖ್ಯವಾಗಿ ಅಂದ್ರೆ ದಿನಕ್ಕೆ ಒಂದ್ ಅಥವಾ ಎರಡು ಸಾರಿ ನಾವು ಸ್ನಾನ ಮಾಡಿಸಬೇಕು ಬೇಸಿಗೆಯಲ್ಲಿ ಕನಿಷ್ಠ ಯಾಕಂದ್ರೆ ಇದಕ್ಕೆ ಯಾವುದೇ ತರದ ಈ ಬೆವರಿನ ಗ್ರಂಥಿಗಳು ನಮ್ಮ ರಾಸುಗಳಿಗೆ ಇರೋದಿಲ್ಲ ಸೊ ಅದು ಮೈಲಿಕ್ಕಂತ ಒಂದು ಶಾಖನ ಹೊರಗಡೆ ಹಾಕ್ಬೇಕಾದ್ರೆ ನಾವು ಅದನ್ನ ಕೂಲಾಗಿ ಇಡಬೇಕಾಗ್ತದೆ ಇನ್ನು ನಮ್ಮ ಈ ಭಾಗದಲ್ಲಿ ಬೇಸಿಗೆ ಸಮಯದಲ್ಲಿ ಬಿಸಿಲು ಜಾಸ್ತಿ ಸ್ವಲ್ಪ ತಣ್ಣಗಾಗಿ ಇಡಬೇಕು ಸಾಕಷ್ಟು ನೆರಳಲ್ಲಿ ಇದು ಮಾಡಬೇಕು ಆಮೇಲೆ ಬೆಳಿಗ್ಗೆ ಒಂದರಿಂದ ಎರಡ್ ತಾಸಷ್ಟೇ ತಂಪಾದ ಸಮಯದಲ್ಲಿ ಮೇಯಿಸೋದಕ್ಕೆ ಬಿಡಬೇಕು ಬೆಳಿಗ್ಗೆ ಅಥವಾ ಸಾಯಂಕಾಲ ಆಮೇಲೆ ಕೆಚ್ಚಲ ನಿರ್ವಹಣೆನೂ ಅಷ್ಟೇ ಮುಖ್ಯ ನಾವು ಹೇಳ್ದಂಗೆ ಸರಿಯಾಗಿ ಹಾಲಕ್ಕಿನ ಮುಂಚೆ ಮತ್ತು ನಂತರ ಅದನ್ನ ಸರಿಯಾಗಿ ತೊಳೆದು ಹಾಲನ್ನ ಇಂಡ್ಕೊಂಡು ಆವಾಗ ಅವಾಗ ನಾವು ಅದನ್ನ ಕೆಚ್ಚಲನ್ನ ಪರೀಕ್ಷೆ ಯಾಕಂದ್ರೆ ಯಾವ್ದು ಲಕ್ಷಣ ತೋರಿಸ್ದೇ ಹಾಲು ಇಳುವರಿ ಕೊಡ್ತಾ ಇರ್ತದೆ ಬಟ್ ಕೆಚ್ಚಲು ಬಾವು ಒಳಗಡೆ ಇರ್ತದೆ ಈಗ ಕೆಲವೊಂದು ರಾಸುಗಳಲ್ಲಿ ಮಲಗಿದಾಗ ಹಾಲು ಹೋಗ್ತಾ ಇರುತ್ತೆ ಹಾಗೆ ಹಾಲು ಮಲಗಿದಾಗ ಹಾಲು ಏನು ತೊಂದರೆ ಇರ್ತದೆ ಒಂದು ಅದಕ್ಕೆ ನಾವು ಲೀಕಿ ಟೀಟ್ಸ್ ಅಂತ ಹೇಳ್ತೀವಿ ಅದು ಸಾಮಾನ್ಯವಾಗಿ ಅದು ಎಚ್ ಎಫ್ ತಳಿಗಳಲ್ಲಿ ನಾವು ನೋಡ್ತೀವಿ ಯಾಕಂದ್ರೆ ಅದು ದೊಡ್ಡ ಗಾತ್ರದ ಒಂದು ರಾಸು ಇರ್ತದೆ ಮಲಗಿದಾಗ ಅದು ಕೆಚ್ಚಲು ಮೇಲೆ ವಜ್ಜ ಬೀಳದ ಸೊ ಆ ಒಂದು ಹಾಲಿನಿಂದ ಸಮಯ ಹತ್ರ ಆದಂಗೆಲ್ಲ ಅದು ಹಾಲು ಸೋರಿಸ್ತಾ ಇರ್ತದೆ ಆ ನಿಟ್ಟಿನಲ್ಲಿ ನಾವು ಅದಕ್ಕೆ ಈ ಮ್ಯಾಟ್ಗಳನ್ನು ಹಾಕ್ಕೊಂಡ್ರೆ ಅದನ್ನು ಒಂದು ನಿಯಂತ್ರಣ ಮಾಡ್ಬೋದು ಆ ತರ ಏನಾದರೂ ತೊಂದರೆ ಇತ್ತು ಅಂದ್ರೆ ದಿನಕ್ಕೆ ಮೂರು ಸಾವಿರ ಹಾಲು ಹಿಂಡ್ಬಿಟ್ರೆ ಅದನ್ನು ನಾವು ನಿವಾರಣೆ ಮಾಡ್ಬೋದು ಸಮಸ್ಯೆಯನ್ನು ಅಂತ ಇದೇನು ಗಂಭೀರ ಸಮಸ್ಯೆ ಅಲ್ಲ ಬಟ್ ಮುಖ್ಯವಾಗಿ ಕೆಚ್ಚಲ ನಿರ್ವಹಣೆ ಮಾಡೋದಂದ್ರೆ ನಾವು ಅವಾಗ ಅವಾಗ ಪಶುವೈದ್ಯರಿಂದ ಪರೀಕ್ಷೆ ಮಾಡ್ತಿರ್ಬೇಕು ಯಾಕಂದ್ರೆ ನೋಡೋದಕ್ಕೆ ಹಾಲು ಚೆನ್ನಾಗಿರ್ತದೆ ಬಟ್ ಅಲ್ಲಿ ಕೆಚ್ಚಲ ಭಾವ ಇರ್ತದೆ ನಾವು ಅದಕ್ಕೆ ಸಬ್ ಕ್ಲಿನಿಕಲ್ ಮ್ಯಾಸ್ಟೈಟಿಸ್ ಅಂತ ಹೇಳ್ತೀವಿ ಸೊ ಹಂಗಿದ್ದಾಗ ಅದು ನಾವು ಸರಿಯಾದ ಒಂದು ತಕ್ಷಣ ಚಿಕಿತ್ಸೆ ಕೊಡಲಿಲ್ಲ ಅಂದ್ರೆ ಅದು ಜಾಸ್ತಿ ಆಗಿ ಉಲ್ಬಣಗೊಂಡು ಹಾಲಿನ ಇಳುವರಿನ ಕಡಿಮೆ ಆಗ್ಬಿಡ್ಬೋದು ಅಥವಾ ಮುಂದಿನ ಸೂಲಲ್ಲಿ ಆ ಕೆಚ್ಚಲನೆ ಅದು ಯಾವುದೇ ಹಾಲು ಕೊಡತಾಗ ನಿಸ್ಪ್ರಯೋಜಕನು ಆಗ್ಬೋದು ಈಗ ರಾಸುಗಳಿಗೆ ನೀರನ್ನು ಕುಡಿಸೋದು ಎಷ್ಟು ಟೈಮ್ ವೇಳೆ ಕುಡಿಸ್ಬೇಕಂತಿರ್ತಾವೆ ಸುಮಾರು ನಾವು ಹೇಳ್ತೀವಿ ದಿನಕ್ಕೆ ಮೂರು ಸಾರಿ ಅದಕ್ಕೆ ಒಳ್ಳೆಯ ಶುದ್ಧವಾದ ಮತ್ತು ತಂಪಾದ ನೀರನ್ನು ಕೊಡಬೇಕಂತ ಆಮೇಲೆ ಕೊಡೋ ಸಮಯ ಬಹಳ ಮುಖ್ಯ ಪೌಷ್ಟಿಕ ಆಹಾರ ಕೊಟ್ಟ ನಂತರ ಒಂದು ಗಂಟೆ ಬಿಟ್ಟು ಕೊಡಬೇಕಂತ ಹೇಳ್ತೀವಿ ಸೊ ನೀರು ಕುಡಿಸಿ ಪೌಷ್ಟಿಕ ಆಹಾರ ಕೊಟ್ಟರೆ ಅದು ಸರಿಯಾಗಿ ಈ ಕರಳಲ್ಲಿ ಅಥವಾ ಹೊಟ್ಟೆಯಲ್ಲಿ ಹೋದ ಮೇಲೆ ಸರಿಯಾದ ಅದು ಪೌಷ್ಟಿಕಾಂಶ ಮೈಗೆ ಸೇರೋದಿಲ್ಲ ಸೊ ಖಾಲಿ ಹೊಟ್ಟೆಯಲ್ಲೇ ಪೌಷ್ಟಿಕಾರ ಕೊಟ್ಟು ನಂತರ ನಾವು ನೀರನ್ನು ಕೊಟ್ಟು ಆಮೇಲೆ ಹಸಿ ಹುಲ್ಲು ಅಥವಾ ಒಣ ಹುಲ್ಲನ್ನು ಹಾಕಬೇಕಾಗ್ತದೆ ಈಗ ರಾಸುಗಳು ಇಳಿತಾವೆ ಇಳಿದ ತಕ್ಷಣ ಕೆಲವೊಮ್ಮೆ ಏನ್ ಮಾಡ್ತಾರೆ ಕರುಗಳಿಗೆ ಕರುಗಳನ್ನ ಸಪರೇಟ್ ಆಗಿ ಮಾಡಿ ಮಾಡ್ತಿರ್ತಾರೆ ಕೆಲವು ಕರುಗಳನ್ನು ಬಿಡೋದಿಲ್ಲ ಕರುಗಳು ಬಿಟ್ಟರೆ ಸರ್ ಅಂತ ಹೇಳಿ ಅದಕ್ಕೆ ಸಪರೇಟ್ ಹಾಲನ್ನು ಕುಡಿಸಲಿಕ್ಕೆ ವ್ಯವಸ್ಥೆ ಮಾಡ್ತಿರ್ತಾರೆ ಇದು ಸರಿ ಅಂತ ಹೇಗೆ ಹಾಲಿನ ಇಳುವರಿ ಕೊಡಬೇಕಾದ್ರೂ ಹೇಗಿದಿಲ್ಲ ಇದು ವೈಜ್ಞಾನಿಕವಾಗಿ ಎರಡು ತರನು ಇದೆ ಒಂದು ನಮ್ಮ ಏನು ಸಾಮಾನ್ಯ ರೈತರು ಮಾಡ್ತಾರೆ ಅದನ್ನ ತಾಯಿ ಬಿಟ್ಟು ಕುಡಿಸೋದ್ರಿಂದ ಏನಾಗ್ತದೆ ಒಂದು ಕೆಚ್ಚಲ ಒಂದು ರೋಗ ಇರೋದಿಲ್ಲ ಕರು ಬಿಡೋದ್ರಿಂದ ಆರೋಗ್ಯ ಕೆಚ್ಚಲು ಇರ್ತದೆ ಯಾಕಂದ್ರೆ ಅದು ಹಾಲು ಅದ್ರಲ್ಲಿ ಇರ್ತಕ್ಕಂಥ ಜೊಲ್ಲು ಕೆಚ್ಚಲಿಗೆ ಅಂಟ್ಕೊಂಡ್ಬಿಟ್ಟದೆ ಹಂಗಾಗಿ ಯಾವದೇ ತರ ಒಂದು ರುಜಿನ ಇರೋದಿಲ್ಲ ಅಂತ ಹೇಳ್ತೀವಿ ಬಟ್ ವೈಜ್ಞಾನಿಕವಾಗಿ ಏನಿದೆ ಅಂತಂದ್ರೆ ಹಾಲ್ ಬಿಡ್ತೀವಿ ಅನ್ನೋದು ಗೊತ್ತಾಗಲ್ಲ ಒಂದು ಸುಮಾರು ಒಂದು ಮೂವತ್ತು ಕೆಜಿ ತೂಕ ಇದ್ರೆ ಮೂರ್ ಲೀಟರ್ ಅಷ್ಟು ಹಾಲ್ ಕೊಡ್ಬೇಕಂತ ಹೇಳ್ತೀವಿ ನಾವು ಕರುವಿಗೆ ಸೊ ನಮ್ ರೈತರಿಗೆ ಗೊತ್ತಾಗೋದಿಲ್ಲ ಸೊ ಮೂರ್ ಲೀಟರ್ ಹಾಲ್ ಕೊಟ್ಟರೆ ನಮ್ಗೆ ಏನ್ ಉಳಿತಾಯ ಅಂತ ಹೇಳಿ ಎಲ್ಲಾ ಹಾಲನ್ನ ಇನ್ಕಮ್ ಮಾಡ್ತಾರೆ ಸೊ ಆ ನಿಟ್ಟಿನಲ್ಲಿ ಹಾಲನ್ನ ಹಿಂಡಿ ಅದಕ್ಕೆ ತೂಕ ಅಂದಾಜು ತೂಕ ಕೊಟ್ಟಾಗ ಕರು ಚೆನ್ನಾಗಿ ಬೆಳೀತದ ಆಮೇಲೆ ಇನ್ನೊಂದು ಏನಾಗ್ತದೆ ನಾವು ಸರಿಯಾಗಿ ಕೆಚ್ಚಲನ ತೊಳೆದು ನಾವು ನಿರ್ವಹಣೆ ಮಾಡಿದಾಗ ಯಾವುದೇ ತರ ಕೆಚ್ಚಲು ಬಾವು ರೋಗ ಇರೋದಿಲ್ಲ ಸೊ ಇತ್ತೀಚೆಗೆ ಸಾಕಷ್ಟು ಈ ಹೈನುಗಾರಿಕೆ ಮಾಡ್ತಕ್ಕಂಥವ್ರು ಇದನ್ನ ಮ್ಯಾಟ್ ಹಾಕ್ತಾ ಇದಾರೆ ಸೊ ಆ ಮ್ಯಾಟ್ ಹಾಕೋದ್ರಿಂದನೂ ನಾವು ಒಳ್ಳೆ ಒಂದು ಆರೋಗ್ಯದ ಕೆಚ್ಚಲದ ಆರೋಗ್ಯನ ನಾವು ಕಾಪಾಡಬಹುದು ಈಗ ಹೈನು ರಾಸಗಳು ಇಳುತ್ತವೆ ಇಳಿದ ತಕ್ಷಣ ಏನು ಒಂದು ಎಚ್ಚರಿಕೆನ ತಗೋಬೇಕು ಮುಂಜಾಗ್ರತೆ ಮುಂಜಾಗ್ರತು ಕರುಗಳು ಹಾಕಿದ ತಕ್ಷಣ ಮುಖ್ಯವಾಗಿ ಕರುಣ್ಣ ಅದು ಮೈ ಮೇಲೆ ಇರ್ತಕ್ಕಂಥ ಉಗುರು ಬೆಚ್ಚ ನೀರಲ್ಲಿ ಇತ್ತೀಚೆಗೆ ತೊಳೆಯಕ್ಕೆ ನಾವು ಸೊ ಒಕ್ಕಳ ಬಳ್ಳಿ ಸಾಮಾನ್ಯವಾಗಿ ನಮ್ಮ ರಾಸುಗಳಲ್ಲಿ ಕರುಗಳಲ್ಲಿ ಕಟ್ಟಾಗಿ ಬಂದಿರ್ತದೆ ಇತ್ತು ಅಂದ್ರೆ ಸ್ವಚ್ಛವಾದ ದಾರದಿಂದ ಕಟ್ಟಿ ಅದನ್ನ ಬ್ಲೇಡ್ ಇಂದ ಇದನ್ನ ಸ್ವಚ್ಛವಾದ ಬ್ಲೇಡ್ ಇಂದ ಕಟ್ ಮಾಡಬೇಕು ಮನೆಯಲ್ಲಿ ಇರ್ತಕ್ಕಂಥ ಐಡಿಯನ್ನು ಅದನ್ನ ಹಚ್ಚಿದ್ರು ನಡೀತದೆ ಇಲ್ಲದೇ ಅರಿಶಿನ ಇದ್ರು ಹಚ್ಚಿದ್ರು ನಡೀತದೆ ಆ ನಂತರ ಕೆಲವರು ಗೊರಸ್ ಚೂಟ್ತಾರೆ ಸೊ ಚೂಟಿ ಅದನ್ನ ತಿನ್ನಿಸ್ತಾರೆ ತಾಯಿಗೆ ಅದರಿಂದ ಏನಾಗ್ತದೆ ಒಂದು ಕಾಲಿನ ಸಮತಟ್ಟಾಗಿ ಇಡೋದಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳ್ಬಹುದು ಆಮೇಲೆ ಗಂಟೆ ಒಳಗಡೆ ನಾವು ಅದಕ್ಕೆ ಗಿಣದಾಲನ್ನು ಕುಡಿಸಬೇಕು ಒಂದು ಗಂಟೆ ಒಳಗಡೆ ಎಷ್ಟು ಕುಡಿತದೋ ಅಷ್ಟು ಯಥೇಚ್ಛವಾಗಿ ಕುಡಿಸಬೇಕು ಸೊ ನಮ್ಮ ಒಂದು ರೈತರ ಏನಿದೆ ಮೂಢನಂಬಿಕೆಯಿಂದ ಎಲ್ಲ ಹೆಚ್ಚು ಹಾಲು ಗಿಣದಾಲ್ ಕುಡಿಸ್ಬಿಟ್ರೆ ಅದು ಭೇದಿ ಆಗ್ತದೆ ಅಂತ ಹೇಳಿ ಹಂಗೆ ಬಿಟ್ಟು ಅಥವಾ ಕೆಚ್ಚಲಲ್ಲಿ ಇರ್ತಕ್ಕಂಥ ಹಾಲನ್ನೇ ಹಿಂಡೋದಿಲ್ಲ ಸೊ ಇದರಿಂದ ಏನಾಗ್ತದೆ ಒಂದು ಕರುವಿಗೂ ತೊಂದರೆ ಆಗೋದು ಇನ್ನೊಂದು ಕೆಚ್ಚಲ ಹಾಲು ಇಂಡಲಿಲ್ಲ ಅಂದ್ರೆ ಕೆಚ್ಚಲದ್ದು ತಾಯಿಗೂ ಸಮಸ್ಯೆ ಆಗ್ತದೆ ಸೊ ಎಷ್ಟು ಗಿಣದ ಹಾಲನ್ನ ಇದು ಮಾಡ್ತೀವಿ ಅಷ್ಟು ನಾಳೆ ಬಿಳಿ ಹಾಲು ತಿರುಗೋದಕ್ಕೆ ಅನುಕೂಲ ಆಗ್ತದೆ ಅದು ತಪ್ಪು ಸರ್ ಯಾಕಂದ್ರೆ ಸಾಮಾನ್ಯವಾಗಿ ಮಾಸ ಬಿಳಬೇಕಂದ್ರೆ ಹಾರ್ಮೋನ್ ಆಕ್ಷನ್ ಆಗ್ಬೇಕಂದ್ರೆ ಹಾಲನ್ನ ತಕ್ಷಣ ಹಿಂಡಿ ಕೆಚ್ಚಲ್ ಖಾಲಿ ಮಾಡಬೇಕು ಸೊ ಸಾಮಾನ್ಯವಾಗಿ ಮಾಸ ಬಿಳೋದಕ್ಕೆ ಎಂಟರಿಂದ ಹತ್ತು ತಾಸು ಟೈಮ್ ಇರ್ತದೆ ಸೊ ಅಷ್ಟು ಬಿಳಿಲ್ಲ ಅಂದ್ರೆ ಇಪ್ಪತ್ನಾಕ್ ತಾಸು ವರ್ಗೂ ಕಾಯ್ ಕೇಳ್ತೀವಿ ನಾವು ಅದಕ್ಕೆ ಒಂದು ಸರಿಯಾದ ಚಿಕಿತ್ಸೆನ ನಾವು ಕೊಡ್ಸ್ಬೇಕಾಗ್ತದೆ ಯಾವುದೇ ಕಾರಣಕ್ಕೂ ರೈತರು ಹಿಂಡಿ ಬಿಡಬೇಕು ಆಮೇಲೆ ಮಾಸನ್ನ ಯಾವುದೇ ಕಾರಣಕ್ಕೂ ಮೂಢನಂಬಿಕೆ ಅಂದಕ್ಕೆ ಚಪ್ಲಿ ಕಟ್ಟೋದು ಕಸಬರಿ ಕಟ್ಟೋದು ಮಾಡ್ತಾರೆ ದಯವಿಟ್ಟು ಮಾಡಬಾರ್ದು ಅದರಿಂದ ಏನಾಗ್ತದೆ ಅರ್ಧ ಕೆಳಗಡೆ ಬರ್ತದೆ ಅರ್ಧ ಹೊಟ್ಟೆ ಉಳ್ಕೋಬಹುದು ಮತ್ತೆ ಮುಂದೆ ನಂಜಾಗಿ ಅದು ಮೆಟ್ರೈಟಿಸ್ ಅಂತ ಹೇಳ್ತೀವಿ ಆ ಸಮಸ್ಯೆ ಆಗಿ ಮತ್ತೆ ಹಾಲಿನ ಇಳುವರಿ ಹೋಗ್ಬಿಡ್ತದೆ ಸೊ ಯಾವುದೇ ಕಾರಣಕ್ಕೂ ಅದನ್ನ ಮಾಡ್ದೇನೆ ಸರಿಯಾಗಿ ಹಾಲು ಕರಕ್ಕೆ ಕುಡಿಸಿ ಪೂರ್ತಿ ಹಾಲನ್ನು ತೆಗೆದು ಅದಕ್ಕೆ ಪೌಷ್ಟಿಕಾರ ಕೊಟ್ಬಿಟ್ರೆ ಸಾಮಾನ್ಯವಾಗಿ ಒಂದು ಎಂಟರಿಂದ ಹತ್ತು ತಾಸು ಒಳಗಡೆ ಮಾಸ ಬೀಳೋದನ್ನು ನಾವು ನೋಡಿದ್ದೀವಿ ಈಗ ವೈಜ್ಞಾನಿಕವಾಗಿ ಎಮ್ಮೆ ಅಥವಾ ಆಕಳು ಇಳಿದ ತಕ್ಷಣ ಅದಕ್ಕೆ ಹಳ್ಳಿಯಲ್ಲೆಲ್ಲನೂ ನೋಡ್ತಿರ್ತೀವಿ ಅದಕ್ಕೆ ತಿನ್ನಲಿಕ್ಕೆ ವಿಶೇಷವಾದಂಥ ಒಂದು ಹುಳ್ಳಿ ಕಾಳು ಬೇರೆ ಬೇರೆ ಕೊಡ್ತಿರ್ತಾರೆ ಇಳಿದ ತಕ್ಷಣ ಏನು ಅದಕ್ಕೆ ಕೊಡಬೇಕಂತಿರ್ತಾವೆ ಸಾಮಾನ್ಯವಾಗಿ ಈ ಒಂದು ಅಂಶ ಇರತಕ್ಕಂಥ ಒಂದು ಪದಾರ್ಥ ಬಿಟ್ಟು ಸೊ ನಾವೇನು ಹಿಂಡಿ ಅಂತ ಹೇಳಿದ್ವಿ ಹತ್ತಿ ಕಾಳು ಹಿಂಡಿ ಇದು ಯಾವುದೇ ಇದ್ದರೂ ಅದನ್ನು ಸ್ವಲ್ಪ ಕಡಿಮೆ ಮಾಡಿ ಈ ನಮ್ಮ ಏಕದಳದ ದಾನ ಇರಬಹುದು ದ್ವಿದಳ ದಾನ ಕೊಟ್ಟರೆ ಸಾಕು ಏನ್ ಅದನ್ನ ನೆನೆಸಿ ಜೊತೆಗೆ ಆಹಾರ ಇದು ಲವಣ ಮಿಶ್ರಣ ನಾವು ಹಾಕಿ ಉಪ್ಪನ್ನು ಹಾಕಿ ಕೊಟ್ಬಿಟ್ರೆ ಸಾಕು ಜೊತೆಗೆ ಈ ಮಾಸದ ಕಳ್ಳಿಯಲ್ಲಿ ಕೆಲವರು ಈ ಎಳ್ಳನ್ನು ತಿನ್ನಿಸ್ತಾರೆ ಅಥವಾ ಎಳ್ಳು ತಪ್ಪಲ ತಿನ್ನಿಸ್ತಾರೆ ಇಲ್ಲ ಕೊಬ್ಬರಿ ತಿನ್ನಿಸ್ತಾರೆ ಸೊ ಅದನ್ನು ತಿನ್ನಿಸ್ಬೋದು ಏನು ತೊಂದರೆ ಇಲ್ಲ ಬೆಳೆಯೋದಕ್ಕೆ ಅನುಕೂಲ ಆಗ್ತದೆ ತಕ್ಷಣ ಅದಕ್ಕೆ ಒಂದು ಕೊಬ್ಬಿನ ಅಂಶ ದೊರಕೋದ್ರಿಂದ ಒಂದು ಹಾಲಿನ ಎಳುವರೆನು ಚೆನ್ನಾಗಿರ್ತದೆ ಒಳ್ಳೆದು ಡಾಕ್ಟರ್ ಪಾಟೀಲ್ ಏನಾದರೂ ಎಚ್ಚರಿಕೆಗಳು ಸಂದೇಶಗಳು ರೈತರಿಗೆ ಹೈನುಗಾರಿಕೆಯಲ್ಲಿ ಮುಖ್ಯವಾಗಿ ಒಂದು ಹೈನುಗಾರಿಕೆಯನ್ನು ನಾವು ಲಾಭದಾಯಕ ಮಾಡಬೇಕಂದ್ರೆ ಖರ್ಚನ್ನು ಕಡಿಮೆ ಮಾಡಬೇಕು ಆ ನಿಟ್ಟಿನಲ್ಲಿ ನಾವು ಹಸಿವು ಬೆಳೆಸ್ಕೊಳ್ಳೇಬೇಕಾಗ್ತದೆ ಆಮೇಲೆ ಪೌಷ್ಟಿಕಾರ ಇತ್ತೀಚಿನ ಒಂದು ದಿನಗಳಲ್ಲಿ ದರ ಜಾಸ್ತಿ ಇರೋದ್ರಿಂದ ನಾವೇ ತಯಾರು ಮಾಡ್ಕೊಂಡ್ರೆ ಬಹಳ ಒಳ್ಳೇದು ಯಾಕಂದ್ರೆ ನಮ್ಮಲ್ಲಿ ಸಾಕಷ್ಟು ಧಾನ್ಯಗಳ ಲಭ್ಯತೆ ಇರ್ತದೆ ನಮ್ಮ ಹೊಲದಲ್ಲಿ ಬೆಳೆದಿರ್ತಕ್ಕಂಥದ್ದು ಅದನ್ನ ನಮ್ಮ ಹತ್ತಿರದ ಪಶುವೈದ್ಯರಿಂದ ಒಂದು ತಾಂತ್ರಿಕ ಸಲಹೆ ಪಡೆದು ತಾವೇ ನಿರ್ವಹಣೆ ಮಾಡಿದ್ರೆ ನಾವು ಅದನ್ನ ಖರ್ಚನ್ನು ಕಡಿಮೆ ಮಾಡಿ ನಾವು ಲಾಭನ ಗಳಿಸ್ಬೋದು ಆಮೇಲೆ ಒಂದು ಆರೋಗ್ಯ ದೃಷ್ಟಿಯಿಂದ ಈ ಕಾಲಕಾಲಕ್ಕೆ ಲಸಿಕೆ ಆಗೋದಿರಲಿ ಜಂತುನಾಶಕ ನಾಶ ಕುಡಿಸಿದಲ್ಲಿ ಕೆಚ್ಚಲ ಒಂದು ನಿರ್ವಹಣೆ ಮಾಡಿದಾಗ ಸೊ ಯಾವುದೇ ಥರದ ತೊಂದರೆ ಇಲ್ದಂಗೆ ನಾವು ಒಂದು ಹೆಚ್ಚಿನ ಲಾಭ ಪಡೆಯೋದಕ್ಕೆ ಮತ್ತು ಸ್ವಚ್ಛ ಹಾಲನ್ನು ನಾವು ಗ್ರಾಹಕರಿಗೆ ಒದಗಿಸೋಕ್ಕೆ ಅನುಕೂಲ ಆಗ್ತದೆ ಆ ನಿಟ್ಟಿನಲ್ಲಿ ನಮ್ಮ ರೈತರು ಇನ್ನೂ ಹೆಚ್ಚೆಚ್ಚು ತಾಂತ್ರಿಕತೆ ಹೊಂದಿ ಈ ಒಂದು ಅಂಶಗಳನ್ನ ಅಳವಡಿಸ್ಕೊಳ್ತಾರೆ ಅಂತ ನಾನು ಇದುವರೆಗೂ ಹೈನುಗಾರಿಕೆಯಲ್ಲಿ ಹಾಲಿನ ಇಳುವರಿ ಹೆಚ್ಚಿಸಲಿಕ್ಕೆ ಮತ್ತು ಜೊತೆಗೆ ಪಶುಗಳ ಆರೋಗ್ಯ ಹೈನು ರಾಸುಗಳ ಆರೋಗ್ಯದ ಬಗ್ಗೆ ಏನೆಲ್ಲ ಗಮನವನ್ನು ನಮ್ಮ ರೈತ ಬಾಂಧವರು ಹರಿಸಬೇಕಾಗಿದೆ ವಿಚಾರವಾಗಿ ಮಾಹಿತಿಯನ್ನು ಹಂಚಿಕೊಂಡ್ರೆ ಇಂಥ ವಿಚಾರವನ್ನು ನಮ್ಮ ರೈತ ಬಾಂಧವರು ಗಮನಿಸಿ ಹೈನುಗಾರಿಕೆಯಲ್ಲಿ ತೊಡಿದವರು ಅಳವಡಿಸ್ಕೊಂಡ್ರೆ ಮುಖ್ಯವಾಗಿ ನೀವು ಹೇಳಿದಂಗೆ ಖರ್ಚನ್ನು ಭಾಳಷ್ಟು ಕಡಿಮೆ ಮಾಡಬೇಕಾಗಿದೆ ಖರ್ಚು ಕಡಿಮೆ ಮಾಡಿದ್ರೆ ಅದು ನಮಗೆ ಅಧಿಕ ಲಾಭ ಬಂದ್ಬೋ ಬರೋದ್ರಲ್ಲಿ ಖಂಡಿತ ಸಾಧ್ಯತೆ ಇದೆ ಈ ಒಂದು ಹಿನ್ನೆಲೆಯಲ್ಲಿ ವಿಚಾರವನ್ನ ಗಮನಿಸಲಿ ಅಂತ ಹೇಳೋಣ ಮಾಹಿತಿ ಹಂಚಿಕೊಂಡ ಎಲ್ಲ ಕೇಳೋದು ಪರವಾಗಿ ತಮಗೆ ಧನ್ಯವಾದಗಳು ನಮಸ್ಕಾರ ಎಲ್ಲ ರೈತ ಬಂದವರು ನಮ್ಮ ಇಲಾಖೆ ಪರವಾಗಿ ಧನ್ಯವಾದಗಳು ನಮ್ಮ ಇಲಾಖೆ ಪರವಾಗಿ ಧನ್ಯವಾದಗಳು ನಮ್ಮ ಇಲಾಖೆ ಪರವಾಗಿ ಧನ್ಯವಾದಗಳು ನಮ್ಮ ಇಲಾಖೆ